ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಚೆನ್ನಾಗಿದ್ದೀರಲ್ವ? ಚೆನ್ನಾಗಿದ್ದೀರಾ ಅಂದ್ಕೊಂಡೆ ನಾನು ಇವತ್ತು ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಕಾಡು ಬಸಳೆ ಹೇಗೆ ಬೆಳೆಯೋದು ಅಂತ ನೋಡೋಣ. ಒಂದು ಸಸಿಯಿಂದ ಅದರಲ್ಲಿ ಸಾಕಷ್ಟು ಗಿಡಗಳಾಗುತ್ತೆ. ನೋಡಿ, ನಾನು ಒಂದು ಚಿಪ್ಪು ತೊಗೊಂಡಿದ್ದೀನಿ. ಇದನ್ನು ಚಿಪ್ಪನ್ನು ಕೂಡ ನಾವು ಎಸೆಯೋದು ಬೇಡ, ಇದರಲ್ಲಿ ನಾವು ಒಂದು ಗಿಡ ಹಾಕೋಣ. ನೋಡಿ, ಈಗ ಚಿಪ್ಪಲ್ಲಿ ಕೆಳಗಡೆ ನಾನು ಒಂದೆರಡು ಚಿಕ್ಕ ಚಿಕ್ಕ ಕಲ್ಲುಗಳು ಹಾಕ್ತಾಯಿದ್ದೀನಿ. ಯಾಕಂದರೆ ಇದು ಚಿಕ್ಕದಾಗಿರುತ್ತೆ ಚಿಪ್ಪು, ದೊಡ್ಡ ದೊಡ್ಡ ಕಲ್ಲು ಹಾಕಿದರೆ ಜಾಗ ಅದಕ್ಕೆ ಆಗೋಗುತ್ತೆ. ಅದಕ್ಕೆ ಚಿಕ್ಕ ಚಿಕ್ಕ ಕಲ್ಲುಗಳನ್ನ ಹಾಕ್ಬಿಟ್ಟು ಒಂದು ಕಾಡು ಬಸಳೆ ಎಲೆನ ನಾನು ಈ ಥರ ತಗೊಳ್ತಾ ಇದ್ದೀನಿ ನೋಡಿ. ಹೀಗೆ ಚಿಪ್ಪಲ್ಲಿ ಮಣ್ಣು ಹಾಕೋಣ. ನೋಡಿ, ಆಗಲೇ ನಾನು ಎಲೆ ಕಿತ್ತಿದ್ನಲ್ಲ, ಆ ಮಣ್ಣಲ್ಲೇ ನೆಡೋಣ ಅದನ್ನು. ಇನ್ನು ಸ್ವಲ್ಪ ಮಣ್ಣು ಹಾಕೋಣ. ಇದರಲ್ಲಿ ಸೈಡಲ್ಲಿ ಸಸಿಗಳಾಗಿ ಬರುತ್ತೆ. ಕಾಡು ಬಸಳೆ ಗಿಡ ಇದು. ನಾನು ಒಂದು ಎಲೆಯಿಂದ ಸಾಕಷ್ಟು ಸಸಿಗಳನ್ನ ಹೇಗೆ ಮಾಡೋದು ಅಂತ ನಾನು ತೋರಿಸ್ತಾ ಇದ್ದೀನಿ. ಪೂರ್ತಿ ವಿಡಿಯೋ ನೋಡಿ. ಕೆಲವೊಮ್ಮೆ ಮನೆಯಲ್ಲಿ ಗೆಸ್ಟ್ ಬಂದಾಗ ನಾವು ಕುಂಕುಮದ ಜೊತೆ ಬ್ಲೌಸ್ ಬಟ್ಟೆ ಎಲ್ಲ ಕೊಡ್ತೀವಿ. ಅದ್ರ ಬದಲು ನಾವು ಈ ರೀತಿಯಾಗಿ ಸಸಿಗಳಾಗಿ ಮಾಡಿಕೊಟ್ರೆ ತುಂಬ ಚೆನ್ನಾಗಿರುತ್ತೆ. ಅವರು ಒಂದು ಎಲೆಯಿಂದ ಸಾಕಷ್ಟು ಸಸಿಗಳು ಕೂಡ ಮಾಡ್ಕೋಬೋದು ಪಾಟಲ್ಲಿ ಹಾಕ್ಬಿಟ್ಟು. ಯಾರ್ಯಾರೇ ಗಿಡ ಕೇಳಿದರೆ ನಮಗೆ ಗಿಡ ಕೊಡೋಕ್ಕೆ ಬೇಜಾರಾಗ್ತಿರುತ್ತೆ, ಅಯ್ಯೋ ಕೊಡಬೇಕಲ್ಲ ಅಂತ ಹೇಳ್ಬಿಟ್ಟು. ಆಮೇಲೆ ಪಾಟ್ ಕೊಡೋಕ್ಕೂ ಕೂಡ ಮನಸ್ಸು ಬರಲ್ಲ. ಆಗ ನಾವು ಈ ರೀತಿ ಚಿಪ್ಪಲ್ಲೇ ಹಾಕಿಟ್ಕೊಂಡು ಅವ್ರಿಗೆ ಈ ರೀತಿ ಸಸಿಯಾಗಿ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ. ಇದು ಅಲಂಕಾರಿಕ ಗಿಡ ಥರ ಕೂಡ ಬಳಸ್ತಾರೆ. ನೋಡಿ, ನಾನು ಒಂದು ಎಲೆ ಹಾಕಿದ್ದೆ, ನೋಡಿ ಯಾವ ಥರ ಬಂದಿದೆ ಸೈಡಿಗೆಲ್ಲ. ಇದು ಎಷ್ಟೊಂದು ಸಸಿಗಳಾಗಿದೆ ನೋಡಿ. ಇದರಲ್ಲಿ ಎಂಟತ್ತು ಸಸಿಗಳಾಗಿದೆ. ಒಂದು ಎಲೆಯಲ್ಲಿ ನೋಡಿ ಹತ್ತು ಗಿಡಗಳು ಮಾಡ್ಕೋಬೋದು ಬೇಕಾದ್ರೆ ನಾವು. ನೋಡಿ, ನಾನು ಮೊನ್ನೆ ಒಂದು ನಾಲ್ಕೈದು ದಿನದ ಕೆಳಗೆ ಹಾಕಿದ್ದೀನಿ. ಕೆಲವೊಂದೆಲ್ಲ ಸಸಿಗಳನ್ನ ನಾನು ಪಾಟಲ್ಲಿ ಹಾಕಿದ್ದೀನಿ, ಅದು ಕೂಡ ಬಂದಿದೆ ನೋಡಿ. ಈಗ ನೋಡಿ, ಇನ್ನೊಂದು ಎಲೆಯಲ್ಲಿ ಕೂಡ ಯಾವ ಥರ ಬಂದಿದೆ. ಈಗ ಇದನ್ನು ನಾವು ತೆಗೆದು ನೆಲದಲ್ಲಿ ಹಾಕಿದರೆ ಸಸಿಗಳಾಗತ್ತೆ. ನೋಡಿ ಯಾವ ಥರ ಬಂದಿದೆ ಇದು. ಈಗ ಇದನ್ನು ನಾನು ನೆಲದಲ್ಲಿ ಹಾಕಿದ್ದೀನಿ, ಎಲೆನೇ ತೆಗೆದು ನಾನು ನೆಲದಲ್ಲಿ ಹಾಕಿದ್ದೀನಿ ನೋಡಿ. ಒಂದು ಎಲೆಯಲ್ಲಿ ಎಷ್ಟೊಂದು ಸಸಿಗಳಾಗಿದೆ. ಅದಕ್ಕೆ ಏನೋ ಇದಕ್ಕೆ ಸಾವಿರ ಮಕ್ಕಳ ತಾಯಿ ಅಂತ ಕೂಡ ಕರೀತಾರೆ ಈ ಗಿಡಕ್ಕೆ. ಈ ಗಿಡದಿಂದ ಏನು ಅನುಕೂಲ ಅಂದರೆ, ಕಿಡ್ನಿಲಿ ಏನಾರೆ ಕಲ್ಲಾಗಿದ್ದರೆ ಅದು ಕರಗಿಸತ್ತೆ ಅಂತ ಒಂದು ಮಾಹಿತಿ ಕೂಡ ಇದೆ. ಬೆಳಗ್ಗೆ ಸಾಯಂಕಾಲ ನಾಲ್ಕೈದು ಎಲೆ ತಿಂದರೆ ಇದು ಕರಗತ್ತೆ ಅಂತ ಒಂದು ಮಾಹಿತಿ ಕೂಡ ಇದೆ. ಇದ್ರ ಜ್ಯೂಸ್ ಮಾಡ್ಕೋಬೋದು, ಇದರಿಂದ ತಂಬುಳಿ ತಂಬುಳಿ ಮಾಡ್ಕೋಬೋದು, ಆಮೇಲೆ ಚಟ್ನಿ ಕೂಡ ಮಾಡ್ಕೋಬೋದು.
ನೋಡಿ, ಎಷ್ಟೊಂದು ಸಸಿಗಳಾಗಿದೆ. ಇದ್ರ ಈ ಗಿಡದ ಇನ್ನೊಂದು ಮಹತ್ವ ಏನಂದರೆ ಕೆಮ್ಮು ನೆಗಡಿ ಕೂಡ ಕಡಿಮೆ ಮಾಡುತ್ತೆ ಅಂತ ಒಂದು ಮಾಹಿತಿ ಇದೆ. ನಮಗೆ ಕೆಲವರು ಮನೆಗೆ ಬಂದಾಗ ಗಿಡ ಕೊಡಿ ಅಂತಾರೆ, ಆವಾಗ ನಮಗೆ ಕೊಡೋಕ್ಕೆ ಮನಸ್ಸು ಬರಲ್ಲ, ಪಾಟ್ ಕೂಡ ಕೊಡಬೇಕಲ್ಲ ಅಂತ ಅನ್ಕೋತೀವಿ. ಆಗ ನಾವು ಈ ರೀತಿ ಚಿಪ್ಪಲ್ಲಿ ಹಾಕ್ಬಿಟ್ಟು ಅವ್ರಿಗೆ ಕೊಟ್ಟರೆ ಅವ್ರಿಗೂ ಖುಷಿ ಆಗುತ್ತೆ, ನಮಗೂ ಸಮಾಧಾನ ಆಗುತ್ತೆ. ಇದು ಅಲಂಕಾರಿಕ ಗಿಡದ ಥರ ಬಳಸ್ಕೊತಾರೆ. ನೋಡಿ ಎಷ್ಟು ಚೆನ್ನಾಗಿದೆ ಇದು ಕಾಡು ಬಸಳೆ ಗಿಡ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿರಿ. ಮನೆಯ ಸುತ್ತಮುತ್ತ ಗಿಡಗಳಿದ್ರೆ ಚೆಂದ ಅಲ್ಲ? ಎಲ್ಲರಿಗೂ ನಮಸ್ಕಾರ.